ಹಾಯ್ ಫ್ರೆಂಡ್ಸ್, ಇದು Masth Magaa.comನ ಇಂಟರ್ನ್ಯಾಷನಲ್ ಬುಲೆಟಿನ್ Suttu Jagattu. ನಾನು Amar Prasad. Middle East ನಲ್ಲಿ Israel ಇಸ್ಲಾಮಿಕ್ ಗುಂಪುಗಳ ಸಂಘರ್ಷವನ್ನು ಮೀರಿ Syria ಭಯಾನಕ ಯುದ್ಧಕ್ಕೆ ಸಾಕ್ಷಿಯಾಗ್ತಿದೆ. ಬಂಡುಕೋರರ ಅಟ್ಟಹಾಸ ದಿನೇ ದಿನೇ ತೀವ್ರಗೊಳ್ತಾ ಇದ್ದು, ಭಾರತ ತನ್ನ ಪ್ರಜೆಗಳಿಗೆ ದೊಡ್ಡ ಎಚ್ಚರಿಕೆ ಕೊಟ್ಟಿದೆ. ಸಿರಿಯಾದಲ್ಲಿರೋ ಭಾರತೀಯರೆಲ್ಲ ಆದಷ್ಟು ಬೇಗ ಆ ದೇಶ ಬಿಟ್ಟು ಓಡ್ ಬನ್ನಿ ಅಂತ ಆದೇಶ ಕೊಟ್ಟಿದೆ. ಫ್ಲೈಟ್ಗಳನ್ನು ಹತ್ಕೊಂಡು ಅರ್ಜೆಂಟಾಗಿ ಅಲ್ಲಿಂದ ವಾಪಸ್ಸಾಗಿ. ಅಲ್ಲದೆ ಸಿರಿಯಾದಲ್ಲಿ ಉದ್ವಿಗ್ನತೆ ಹೆಚ್ಚಾಗ್ತಿರೋದ್ರಿಂದ ಭಾರತದಿಂದಲೂ ಸಿರಿಯಾಗೆ ಸದ್ಯ ಯಾರೂ ಹೋಗಬೇಡಿ ಅಂತ ವಿದೇಶಾಂಗ ಇಲಾಖೆ ಅಡ್ವೈಸರಿ ಜಾರಿ ಮಾಡಿದೆ. ಸದ್ಯ ಸಿರಿಯಾದಲ್ಲಿ ಈಗ 90 ಭಾರತೀಯರಿದ್ದಾರೆ. ಅದರಲ್ಲಿ 14 ಮಂದಿ ವಿಶ್ವಸಂಸ್ಥೆಯ ವಿವಿಧ ಸಂಘಟನೆಗಳಲ್ಲಿ ಕೆಲಸ ಮಾಡ್ತಿದ್ದಾರೆ. ಸೊ ತುರ್ತು ಸಹಾಯಕ್ಕಾಗಿ ತಮ್ಮ ರಾಯಭಾರ ಕಚೇರಿಯನ್ನು ಸಂಪರ್ಕಿಸಿ ಅಂತ ವಿದೇಶಾಂಗ ಇಲಾಖೆ ಹೆಲ್ಪ್ಲೈನ್ ಸಂಖ್ಯೆಯನ್ನು ಕೂಡ ಕೊಟ್ಟಿದೆ. ಅತ್ತ ಪರಿಸ್ಥಿತಿ ಉದ್ವಿಗ್ನಗೊಳ್ತಿದ್ದ ಹಾಗೆ ರಷ್ಯಾ ಕೂಡ ಸಿರಿಯಾದಲ್ಲಿರೋ ತನ್ನ ಪ್ರಜೆಗಳಿಗೆ ವಾಪಸ್ಸಾಗಿ ಅಂತ ಕರೆ ಕೊಟ್ಟಿದೆ. Syria ಬಂಡುಕೋರರು ಮತ್ತು ಅಸದ್ ಸರ್ಕಾರದ ಮಾರಾಮಾರಿ ಮುಂದುವರೆದಿದೆ. ಅಲೆಪ್ಪೋ, ಹಮಾ ಬಳಿಕ ಈಗ ಮತ್ತೊಂದು ಇಂಪಾರ್ಟೆಂಟ್ ಸಿಟಿ ದಾರಾವನ್ನು ಕೂಡ ಬಂಡುಕೋರರು ವಶಕ್ಕೆ ಪಡೆದಿದ್ದಾರೆ. ಇದು ಅಸದ್ ಸರ್ಕಾರ ಮತ್ತು ರಷ್ಯಾ ಪಡೆಗಳಿಗೆ ದೊಡ್ಡ ಹಿನ್ನಡೆ ಅಂತಲೇ ಹೇಳಲಾಗ್ತಿದೆ. ಯಾಕಂದ್ರೆ 2011ರಿಂದ ಈ ನಗರದಲ್ಲಿ Syria ತನ್ನ ಉಕ್ಕಿನ ಕೋಟೆ ಕಟ್ಟಿತ್ತು. ಈ ದಾರಾ ಸಿಟಿಯ ಶಾಲೆಯೊಂದರ ಗೋಡೆ ಮೇಲೆ ಅಸಾದ್ ವಿರುದ್ಧ ಬರಹ ಬರೆದಿದ್ದಕ್ಕೇನೆ ಅಲ್ಲಿನ ಸರ್ಕಾರ ತುಂಬಾ ಜನಕ್ಕೆ ತುಂಬಾ ಚಿತ್ರಹಿಂಸೆ ಕೊಟ್ಟಿತ್ತು. ಅಷ್ಟು ಸ್ಟ್ರಾಂಗ್ ಹೋಲ್ಡ್ ಹೊಂದಿದ್ರು. ಈಗ ಅದೇ ನಗರವನ್ನ ಬಂಡುಕೋರರು ತಿಂದುಕೊಂಡಿದ್ದಾರೆ. ಇನ್ನು ಸಿರಿಯಾದ ಈ ಸಂಘರ್ಷ ಅಕ್ಕಪಕ್ಕದ ಪ್ರದೇಶಗಳಿಗೂ ಭೀತಿ ಹುಟ್ಟಿಸಿದೆ. ಲೆಬನಾನ್ ಮತ್ತು ಜೋರ್ಡನ್ಗಳು ಫುಲ್ ಅಲರ್ಟ್ ಆಗಿವೆ. ಅಲ್ಲಿನ ನಿರಾಶ್ರಿತರು ತಮ್ಮ ದೇಶಕ್ಕೆ ನುಗ್ಗಬಹುದು ಅಂತ ಇಸ್ಲಾಮಿಕ್ ರಾಷ್ಟ್ರವೇ ಆಗಿರೋ Jordan ತನ್ನ ಗಡಿಯನ್ನ ಮುಚ್ಚಿ ಬಿಗಿ ಬಂದೋಬಸ್ತ್ ಮಾಡಿದೆ. ಅಲ್ಲದೆ ಸಿರಿಯಾಗೆ ಹೋಗಿರೋ ತಮ್ಮ ನಾಗರಿಕರಿಗೆ ವಾಪಸ್ ಬನ್ನಿ ಅಂತ Jordan interior minister Mazen Faraya ಕರೆ ಕೊಟ್ಟಿದ್ದಾರೆ. ಇನ್ನು Jordan ಈಗ ಭಯ ಬೀಳೋಕೆ ಇನ್ನೊಂದು ಕಾರಣ ಕೂಡ ಇದೆ. ಸಿರಿಯಾದ ಡಮಾಸ್ಕಸ್ ಮತ್ತು ಜೋರ್ಡನ್ನ ಅಮನ್ ನಗರಗಳನ್ನು ಸಂಪರ್ಕಿಸುವ ಇಂಟರ್ನ್ಯಾಷನಲ್ ಹೈವೇಯಲ್ಲೇ, ಅಂದರೆ ಸಿರಿಯಾದ ನಸೀಬ್ ಕ್ರಾಸಿಂಗ್ ಬಳಿ ಸಂಘರ್ಷ ಜೋರಾಗ್ತಿದೆ. ಹೀಗಾಗಿ ಹೈವೇಯ ಸಂಘರ್ಷ ಮನೆ ಒಳಗೆ ಬಂದರೆ ಅನ್ನೋದು ಜೋರ್ಡನ್ನ ಭಯ. ಅತ್ತ Syria ಗಡಿಯಲ್ಲಿ ಲೆಬನಾನ್ ಆರ್ಮಿ ಕೂಡ ಭಾರಿ ಕಟ್ಟೆಚ್ಚರ ವಹಿಸಿದೆ. ಬಂಡುಕೋರರ ಕೈ ತಲುಪಿರೋ ಹಮಾ ನಗರವನ್ನ ವಶಕ್ಕೆ ತಗೊಳ್ಳೋಕೆ Syria ಸರ್ಕಾರದ ಸೇನೆ ಮತ್ತೆ ಪ್ರಯತ್ನ ಮಾಡಿದೆ. ಪರಿಣಾಮ ಭಾರೀ ಸಾವು ನೋವುಗಳು ಆಗಿವೆ ಅಂತ ಅಲ್ಲಿನ ಮಾಧ್ಯಮಗಳು ವರದಿ ಮಾಡಿವೆ. ಮತ್ತೊಂದು ಕಡೆ Bangladesh ಗಡಿಯಲ್ಲಿ ಉದ್ವಿಗ್ನತೆ ಹೆಚ್ಚಾಗ್ತಿದ್ದ ಹಾಗೆ ಭಾರತ ದೊಡ್ಡ ನಿರ್ಧಾರವನ್ನು ಮಾಡಿದೆ. ಬಾಂಗ್ಲಾ ಮತ್ತು ಪಾಕ್ ಗಡಿ ಪ್ರದೇಶಗಳ 600ಕ್ಕೂ ಅಧಿಕ ವೀಕ್ ಪ್ಯಾಚ್ಗಳನ್ನು ಭದ್ರಪಡಿಸೋಕೆ ಸ್ಪೆಷಲ್ ಎಲೆಕ್ಟ್ರಾನಿಕ್ ಸರ್ವೆಲೆನ್ಸ್ ಪ್ರಾಜೆಕ್ಟನ್ನು ಶುರು ಮಾಡಿದೆ. ಆ ಸ್ಥಳಗಳಲ್ಲಿ ತಂತಿ ಬೇಲಿಯನ್ನು ಅಳವಡಿಸೋಕೆ ಆಗಲ್ಲ, ಕೆಲ ಕಡೆ ನದಿ ಹಾಗೂ ಪ್ರಾಕೃತಿಕ ಸವಾಲುಗಳಿವೆ. ಹೀಗಾಗಿ ಇಂಥ ಗಡಿ ಪ್ರದೇಶಗಳಲ್ಲಿ ಎಲೆಕ್ಟ್ರಾನಿಕ್ ಸರ್ವೇಲೆನ್ಸ್ ಮೂಲಕ ಹದ್ದಿನ ಕಣ್ಣಿಡೋಕೆ BSF ಮುಂದಾಗಿದೆ. ಬಾಂಗ್ಲಾ ಜೊತೆಗೆ ಭಾರತ ಸುಮಾರು 4069 ಕಿಲೋಮೀಟರ್ ಗಡಿಯನ್ನು ಹೊಂದಿದ್ದು, ಇದರಲ್ಲಿ ಸುಮಾರು 800 ಕಿಲೋಮೀಟರ್ ಪ್ರದೇಶದಲ್ಲಿ ಸರಿಯಾಗಿ ತಂತಿ ಬೇಲಿ ಇಲ್ಲ. ಇಲ್ಲಿ ನದಿ ಹಾಗೂ ಪ್ರಾಕೃತಿಕ ಸವಾಲುಗಳಿವೆ. ಹೀಗಾಗಿ ಈ ಹೊಸ ಪ್ರಾಜೆಕ್ಟ್ ಶುರು ಮಾಡಲಾಗಿದೆ. ಈ ವೀಕ್ ಪ್ಯಾಚ್ಗಳ ಮೂಲಕ ಭಾರತಕ್ಕೆ ಅಕ್ರಮವಾಗಿ ಒಳನುಸುಳುಕೋರರು ಬರ್ತಿರೋದ್ರಿಂದ ಅದನ್ನು ತಡೆಯೋಕೆ ಇದನ್ನು ಭಾರತ ಮಾಡೋಕೆ ಮುಂದಾಗಿದೆ. ಇನ್ನೊಂದು ಕಡೆ ಬಾಂಗ್ಲಾದಿಂದ ಭಾರತಕ್ಕೆ ಸೈಫುಲ್ ಇಸ್ಲಾಂ ಅನ್ನೋ 20 ವರ್ಷದ ಯುವಕ ಹೇಗೆ ಬಂದೆ ಅಂತ ಅವನೇ ಹೇಳ್ಕೊಂಡಿದ್ದಾನೆ. ತನ್ನನ್ನು ಕರ್ಕೊಂಬರೋಕೆ ಏಜೆನ್ಸಿಗಳು ಸಹಾಯ ಮಾಡಿದ್ವು, 12,000 ರೂಪಾಯಿ ಕೊಟ್ಟೆ ಅವರಿಗೆ, ಭದ್ರತಾ ಪಡೆಗಳ ಕಣ್ತಪ್ಪಿಸಿ ನದಿ ದಾಟಿ ಭಾರತಕ್ಕೆ ಬಂದೆ ಅಂತ ಆತ ಹೇಳ್ಕೊಂಡಿದ್ದಾನೆ. ನಾನು ಸಾಲ ಮಾಡಿದ್ದೆ, ಅದನ್ನು ತೀರಿಸೋಕ್ಕೋಸ್ಕರ ಕೆಲಸ ಹುಡ್ಕೊಂಡು ಭಾರತಕ್ಕೆ ಹಾರ್ಬಿಟ್ಟೆ ಅಂತ ಹೇಳಿದ್ದಾನೆ. ಇನ್ನೊಂದು ಕಡೆ ಬಾಂಗ್ಲಾದಲ್ಲಿ ಹಿಂದೂ ಅಲ್ಪಸಂಖ್ಯಾತರ ಮೇಲಿನ ದೌರ್ಜನ್ಯ ಕಂಟಿನ್ಯೂ ಆಗ್ತಾ ಇದೆ. ಇದಕ್ಕೆ ಚಿತಗಾಂಗ್ ಬಳಿ ಚುಮ್ಕಿ ರಾಣಿ ದಾಸ್ ಅನ್ನೋ ಹಿಂದೂ ಮಹಿಳೆಯನ್ನ ಗುಂಪೊಂದು ಹತ್ಯೆ ಮಾಡಿಬಿಟ್ಟಿದೆ. ಆದರೆ ಈಗ ಈ ಹತ್ಯೆಗೆ ಹಣದ ವಿಚಾರ ಕಾರಣ, ಧಾರ್ಮಿಕ ವಿಚಾರ ಅಲ್ಲ ಅಂತ ಅವ್ರು ಹೇಳ್ತಾ ಇದ್ದಾರೆ. ಅತ್ತ ಬಾಂಗ್ಲಾದಲ್ಲಿ Chinmoy Krishna Das ಅರೆಸ್ಟ್ ಆಗಿರೋ ವಿಚಾರವಾಗಿ ಭಾರತ ಬಾಂಗ್ಲಾಗೆ ಆಗ್ರಹ ಮಾಡಿದೆ. ಚಿನ್ಮಯ್ ಅವರ ಪ್ರಕರಣದ ವಿಚಾರಣೆ ಟ್ರಾನ್ಸ್ಪರೆಂಟ್ ಆಗಿ ನ್ಯಾಯಯುತವಾಗಿ ನಡಿಬೇಕು ಅಂತ ಭಾರತ ಹೇಳಿದೆ. ಈ ನಡುವೆ ಕಲ್ಕತ್ತಾದಲ್ಲಿ ನಡೆಯೋ ವಿಜಯ ದಿವಸ್ ಸೆಲೆಬ್ರೇಷನ್ಗೆ ಬಾಂಗ್ಲಾ ಸೈನಿಕರು ಭಾರತಕ್ಕೆ ಬರೋ ಸಾಧ್ಯತೆ ಇಲ್ಲ ಅಂತ ಹೇಳಲಾಗ್ತಿದೆ. 1971ರ ಡಿಸೆಂಬರ್ 16ನೇ ತಾರೀಕು ಪಾಕ್ ವಿರುದ್ಧ ಭಾರತ ಯುದ್ಧ ಗೆದ್ದ ನೆನಪಿಗಾಗಿ ಬಾಂಗ್ಲಾ ಸ್ವತಂತ್ರಗೊಂಡ ಕಾರಣ ಎರಡೂ ದೇಶಗಳ ಸೈನಿಕರು ಪ್ರತಿ ವರ್ಷ ಸಂಭ್ರಮಾಚರಣೆಯಲ್ಲಿ ಭಾಗಿಯಾಗ್ತಿದ್ರು. ಆದರೆ ಈ ಸಲ ಹೀಗೆ ಹೇಳಿದ್ದಾರೆ. ಮತ್ತೊಂದು ಕಡೆ ಮೋಸ್ಟ್ ವಾಂಟೆಡ್ ಉಗ್ರ ಜೈಷ್ ಸಂಘಟನೆಯ ಚೀಫ್ ಮಸೂದ್ ಅಜರ್ Pakistan ದಲ್ಲಿ ಪಬ್ಲಿಕ್ ಆಗಿ ಕಾಣಿಸಿಕೊಂಡಿದ್ದರ ಬಗ್ಗೆ ಭಾರತ ಪ್ರತಿಕ್ರಿಯೆ ಕೊಟ್ಟಿದೆ. ಉಗ್ರ ಅಜರ್ ಮೇಲೆ ಕಠಿಣ ಕ್ರಮ ಕೈಗೊಳ್ಳಿ ಅಂತ Pakistan ಕ್ಕೆ ಆಗ್ರಹ ಮಾಡಿದೆ. ಅಲ್ಲದೆ Pakistan ಭಯೋತ್ಪಾದಕ ಚಟುವಟಿಕೆಗಳಲ್ಲಿ ಡಬಲ್ ಸ್ಟ್ಯಾಂಡರ್ಡ್ ಮತ್ತು ದ್ವಂದ್ವ ಮನಸ್ಥಿತಿಯನ್ನು ಹೊಂದಿದೆ ಅಂತ ಭಾರತ ಕಿಡಿಕಾರಿದೆ. ಅಂದರೆ ತಾನು ಒಂದು ಕಡೆ ಉಗ್ರರ ವಿರುದ್ಧ ಕಾರ್ಯಾಚರಣೆ ಮಾಡ್ತೀನಿ ಅಂತ ಹೇಳ್ಕೊಳ್ಳುತ್ತೆ, ಮತ್ತೊಂದು ಕಡೆ ಭಾರತದ ವಿರುದ್ಧ ಇರೋ ಉಗ್ರರನ್ನ ಸಾಕ್ತಾ ಇದೆ ಅಂತ ಭಾರತ ಹೇಳಿದೆ. ಅಂದಹಾಗೆ ಮುಂಬೈ ದಾಳಿ, ಸಂಸತ್ತಿನ ಮೇಲಿನ ದಾಳಿ ಸೇರಿ ಸಾಕಷ್ಟು ದಾಳಿಗಳ ಹಿಂದೆ ಈತನ ಕೈವಾಡ ಇದೆ. ಈತ Pakistan ದಲ್ಲಿದ್ದಾನೆ ಅಂತ ಭಾರತ ಹೇಳ್ತಾ ಬಂದಿತ್ತು. ಆದರೆ ಪಾಕ್ ಈತ ನಮ್ಮ ಹತ್ರ ಇಲ್ವೇ ಇಲ್ಲ ಅಂತ ಸುಳ್ಳು ಹೇಳ್ತಾ ಬಂದಿತ್ತು. ಆದರೆ ಇತ್ತೀಚೆಗೆ ಪಾಕ್ನ ಬಹವಲ್ಪುರ್ನಲ್ಲಿ ಸಾರ್ವಜನಿಕವಾಗಿ ಈತ ಭಾಷಣ ಮಾಡಿದ್ದ. ಆ ವಿಡಿಯೋ ವೈರಲ್ ಆಗಿತ್ತು. ಇದು ಕಳೆದ ತಿಂಗಳಾಗಿರೋ ಕಾರ್ಯಕ್ರಮ ಅಂತ ಇಂಟೆಲಿಜೆನ್ಸ್ ಮಾಹಿತಿ ಕೊಟ್ಟಿತ್ತು. ಇದರ ಬೆನ್ನಲ್ಲೇ ಭಾರತ Pakistan ಕ್ಕೆ ಈ ಉಗ್ರನ ವಿರುದ್ಧ ಕ್ರಮ ಕೈಗೊಳ್ಳಿ ಅಂತ ಎಚ್ಚರಿಕೆ ಕೊಟ್ಟಿದೆ. ಇನ್ನು Israel ಮತ್ತು Palestine ರಾಷ್ಟ್ರಗಳಲ್ಲಿ ಭಾರತದ ನಿಲುವು ಏನು ಅನ್ನೋ ಬಗ್ಗೆ ವಿದೇಶಾಂಗ ಸಚಿವ S Jaishankar ರಾಜ್ಯಸಭೆಯಲ್ಲಿ ಮತ್ತೊಮ್ಮೆ ಕ್ಲಾರಿಟಿ ಕೊಟ್ಟಿದ್ದಾರೆ. ಟೂ ಸ್ಟೇಟ್ ಸೊಲ್ಯೂಷನ್ನಲ್ಲಿ ನಮ್ಮ ಸಪೋರ್ಟ್ ಇದೆ ಅಂತ ಹೇಳಿದ್ದಾರೆ. ರಾಜ್ಯಸಭೆಯಲ್ಲಿ TMC ಸಂಸದ ಸಾಕೇತ್ ಗೋಖಲೆ ಪ್ರಶ್ನೆ ಕೇಳಿದರು. ಇದಕ್ಕೆ ಪ್ರತಿಕ್ರಿಯೆ ಕೊಟ್ಟ ಜೈಶಂಕರ್, ಭಾರತ ಟೂ ನೇಷನ್ ಥಿಯರಿಗೆ ಕಮಿಟ್ ಆಗಿದೆ ಅಂತ ಹೇಳಿದ್ದಾರೆ. ಇನ್ನೊಂದು ಕಡೆ S Jaishankar ಖಾಸಗಿ ಕಾರ್ಯಕ್ರಮದಲ್ಲಿ ಮಾತನಾಡಿದ್ದಾರೆ. ಭಾರತ ತನ್ನನ್ನು ರಕ್ಷಿಸಿಕೊಳ್ಳೋಕೆ ಈ ಹಿಂದಿನ ತರ ಕೈ ಕಟ್ಕೊಂಡು ಕೂರಲ್ಲ, ನಾವು ಉರಿ ಮತ್ತು ಬಾಲಕೋಟ್ ದಾಳಿಯಲ್ಲಿ Pakistan ಕ್ಕೆ ಉತ್ತರ ಕೊಟ್ಟಿದ್ದೀವಿ ಅಂತ ಹೇಳಿದ್ದಾರೆ. China ದ ಮಹತ್ವಾಕಾಂಕ್ಷಿ ಯೋಜನೆ ಬೆಲ್ಟ್ ಅಂಡ್ ರೋಡ್ ಇನಿಷಿಯೇಟಿವ್ಗೆ Nepal ಅಧಿಕೃತವಾಗಿ ಸೇರ್ಕೊಂಡಿದೆ.
ಇದು ಭಾರತಕ್ಕೆ ಅಪಾಯಕಾರಿ ಅಂತ ಕೂಡ ನಾವು ಹಿಂದೆ ರಿಪೋರ್ಟ್ ಮಾಡಿದ್ವಿ. ಅದಕ್ಕೆ Nepal ದ ವಿದೇಶಾಂಗ ಇಲಾಖೆ ಮುಖ್ಯಸ್ಥ ರಘುಬೀರ್ ಮಹಸೆತ್ ರಿಯಾಕ್ಟ್ ಮಾಡಿದ್ದಾರೆ. Nepal ಮತ್ತು China ದ ಬೆಲ್ಟ್ ಅಂಡ್ ರೋಡ್ ಇನಿಷಿಯೇಟಿವ್ ಪ್ರಾಜೆಕ್ಟ್ಗೆ ಭಾರತ ವಿರೋಧ ಮಾಡಬಾರದು, ಇದರಿಂದ ಭಾರತಕ್ಕೂ ಕೂಡ ಲಾಭ ಇದೆ ಅಂತ ಹೇಳಿದ್ದಾರೆ. Nepal ದಿಂದ China ಗೆ ಕನೆಕ್ಟ್ ಆಗೋ ರೈಲು ಹಳಿಗಳು, ರೋಡ್ಗಳು ಭಾರತಕ್ಕೂ ಯೂಸ್ ಆಗ್ತವೆ. ಭಾರತ ಇದಕ್ಕೇನು ಅಗ್ರಿಮೆಂಟ್ ಮಾಡ್ಕೊಳ್ಳೋ ಅಗತ್ಯನೇ ಇಲ್ಲ. ಭಾರತ ಕೆರುಂಗ್ ಕಠ್ಮಂಡು ಮತ್ತು ಕಠ್ಮಂಡು ರುಕ್ಸುಲ್ ರೈಲ್ವೆ ಲೈನ್ಗಳನ್ನು ಯೂಸ್ ಮಾಡಿಕೊಂಡು ಒಂದೇ ದಿನದಲ್ಲಿ China ಗೂಡ್ಸ್ಗಳನ್ನು ನೇರವಾಗಿ ತರಿಸ್ಕೊಳ್ಬಹುದು. ಅಲ್ಲದೆ Nepal ದಲ್ಲಿ China ಮತ್ತು ಭಾರತ ರಾಷ್ಟ್ರಗಳಿಗೆ ಒಬ್ಬರ ವಿರುದ್ಧ ಒಬ್ಬರು ಚಟುವಟಿಕೆ ನಡೆಸೋಕ್ಕೂ ನಾವು ಅವಕಾಶ ಕೊಡೋದಿಲ್ಲ, ಯಾರ ವಿರುದ್ಧವೂ ಈ ಯೋಜನೆ ಅವಕಾಶ ಕೊಟ್ಟಿಲ್ಲ ಅಂತ Nepal ಹೇಳಿದೆ. ಈ ಮೂಲಕ ಭಾರತವನ್ನು ಸಮಾಧಾನ ಮಾಡೋಕೆ ನೀವು ಯಾಕೆ ವಿರೋಧ ಮಾಡ್ತೀರಿ, ಬಂದು ನೀವು ಸೇರ್ಕೊಂಬಿಡಿ ಈ ಯೋಜನೆಗೆ ಅಂತ Nepal ಆಮಂತ್ರಣ ಕೊಟ್ಟಿದೆ. ಭಾರತ ಇದಕ್ಕೇನು ರಿಯಾಕ್ಟ್ ಮಾಡಿಲ್ಲ. ಆದರೆ ಭಾರತ ಮತ್ತು Nepal ನಡುವಿನ ಸಂಬಂಧದಲ್ಲಿ ಇದು ದೊಡ್ಡ ಬಿರುಕನ್ನು ಏಳಿಸಬಹುದು. ಯಾಕಂದರೆ Nepal ಭಾರತದ ಪಕ್ಕದಲ್ಲಿರೋ ರಾಷ್ಟ್ರ, China ಮತ್ತು ಭಾರತದ ನಡುವೆ ಬಫರ್ ಸ್ಟೇಟ್ ಥರ ಇರುವಂಥ ರಾಷ್ಟ್ರ, ಭಾರತದ ಮೇಲೆ ಡಿಪೆಂಡ್ ಆಗಿರೋ ರಾಷ್ಟ್ರ ಅದು. ಒಟ್ಟು ವ್ಯಾಪಾರದ 64% ವ್ಯಾಪಾರವನ್ನು Nepal ಭಾರತದೊಂದಿಗೆ ಮಾಡುತ್ತೆ. ಅಲ್ಲಿನ ಜನರಿಗೆ ಅಗತ್ಯ ವಸ್ತುಗಳನ್ನೆಲ್ಲ ಇಲ್ಲಿಂದನೇ ಕಳಿಸ್ಬೇಕು ನಾವು. ಇನ್ಫ್ಯಾಕ್ಟ್ ಹೊರದೇಶದೊಂದಿಗೆ ವ್ಯಾಪಾರ ಮಾಡಬೇಕಂದ್ರೂ Nepal ಕ್ಕೆ ಭಾರತ ಬೇಕು. ಕಾರಣ ಲ್ಯಾಂಡ್ ಲಾಕ್ಡ್ ಕಂಟ್ರಿ. China ದ ಗಡಿ ಭಾರತದಷ್ಟು ಅನುಕೂಲಕರವಾಗಿಲ್ಲ, ಆ ಕಡೆ ಎಲ್ಲ ಮೌಂಟೇನ್ನು, ಡೆಸರ್ಟ್ ಈ ಥರ ಇದೆ. ಹೀಗಾಗಿ ಭಾರತ ಏನು ಮಾಡುತ್ತೋ ಅನ್ನೋ ಭಯನೋ ಏನೋ Nepal ಭಾರತವನ್ನು ಮುಂಚೆನೇ ಸಮಾಧಾನ ಪಡಿಸೋ ಇನ್ಶೂರೆನ್ಸ್ ಪಾಲಿಸಿ ತಗೊಳ್ಳೋಕೆ ಪ್ರಯತ್ನ ಪಡ್ತಾ ಇದೆ. ತುರ್ತು ಪರಿಸ್ಥಿತಿ ಘೋಷಿಸಿ ದಕ್ಷಿಣ ಕೊರಿಯಾ, ಅಲ್ಲೂ ಕೂಡ ಉತ್ತರದಲ್ಲಿ ಕಿಮ್ ಇರೋ ಥರ ದಕ್ಷಿಣದಲ್ಲಿ ನಾನಿರ್ತೀನಿ ಅಂಥೇಳಿ Yoon Suk Yoel ಡಿಕ್ಟೇಟರ್ ಆಗಕ್ಕೆ ಹೊರಟಿದ್ರು. ಈಗ ಸಾರಿ ಕೇಳಿದ್ದಾರೆ. ಹತಾಶೆಗೊಳಗಾಗಿ ಇಂಥ ನಿರ್ಧಾರ ಮಾಡಿದ್ದೆ, ಇದರಿಂದ ಸಾರ್ವಜನಿಕರಿಗೆ ದೊಡ್ಡ ಸಮಸ್ಯೆ ಆಗುತ್ತೆ ಅಂತ ಅನ್ಕೊಂಡಿರಲಿಲ್ಲ, ಅದಕ್ಕಾಗಿ South Korea ಜನರಲ್ಲಿ ಸಾರಿ ಕೇಳ್ತೀನಿ, ಭವಿಷ್ಯದಲ್ಲಿ ಇಂಥ ತಪ್ಪು ಮಾಡಲ್ಲ ಅಂತ Yoon Suk Yoel ಹೇಳಿದ್ದಾರೆ. ಅಲ್ಲದೆ ನನ್ನ ಮುಂದಿನ ರಾಜಕೀಯ ಭವಿಷ್ಯವನ್ನು ನಮ್ಮ ಪೀಪಲ್ಸ್ ಪವರ್ ಪಾರ್ಟಿ ಡಿಸೈಡ್ ಮಾಡುತ್ತೆ. ಈ ತುರ್ತು ಪರಿಸ್ಥಿತಿ ನಿರ್ಧಾರ ತಗೊಂಡಿದ್ದಕ್ಕೆ ಯಾವುದೇ ಕಾನೂನು ಕ್ರಮ ಹಾಗೂ ರಾಜಕೀಯ ಪರಿಣಾಮಗಳನ್ನು ಕೂಡ ಫೇಸ್ ಮಾಡೋಕೆ ರೆಡಿ ಅಂತ ಹೇಳಿದ್ದಾರೆ. ಇನ್ನು ಪಾರ್ಲಿಮೆಂಟ್ನಲ್ಲಿ ಇವರ ಭಾಷಣ ಮುಗಿದ ತಕ್ಷಣ ಸ್ವಪಕ್ಷದವರೇ ಅಂದರೆ PPP ಪಾರ್ಟಿಯ ಲೀಡರ್ ಹಾನ್ ಡಾಂಗ್ ಹನ್ ಯಯೋಲ್ ಅವರ ರಾಜೀನಾಮೆಗೆ ಒತ್ತಾಯಿಸಿದ್ರು. ಮತ್ತೊಂದು ಕಡೆ ಪಾರ್ಲಿಮೆಂಟ್ನಲ್ಲಿ ವಿಪಕ್ಷಗಳವರೆಲ್ಲ ಸೇರಿಕೊಂಡು ಮಹಾಭಿಯೋಗ ಮಾಡಬೇಕು, ಅಂದರೆ ಇಂಪೀಚ್ ಮಾಡಬೇಕು, ಇವ್ರನ್ನ ಕೆಳಗಿಳಿಸಬೇಕು ಅಂತ ಹೇಳಿ ಪ್ರೊಸೀಜರನ್ನು ಶುರು ಮಾಡ್ತೀವಿ ಅಂತ ಹೇಳಿದ್ರು. ಈ ನಡುವೆ ಆಯಿತು, ಏನಾದರೂ ಕ್ರಮ ಕೈಗೊಳ್ಳಿ, ನನಗೆ ಓಕೆ ಅಂತ ಇವರು ಸಾರಿ ಕೇಳಿದ್ದಾರೆ. ಇನ್ನು ಆರ್ಥಿಕ ಸಂಕಷ್ಟ ಫೇಸ್ ಮಾಡ್ತಿರೋ Pakistan ಕ್ಕೆ ಸೌದಿ ಗುಡ್ ನ್ಯೂಸ್ ಕೊಟ್ಟಿದೆ. ಸೌದಿ ಕೊಡಬೇಕಾಗಿದ್ದ ಸುಮಾರು 25,000 ಕೋಟಿ ರೂಪಾಯಿ ಸಾಲದ ಮರುಪಾವತಿ ಅವಧಿಯನ್ನು ಇನ್ನೂ ಒಂದು ವರ್ಷ ಎಕ್ಸ್ಟೆಂಡ್ ಮಾಡಿದೆ. ಇವಾಗಲೇ ಕೊಡಿ ಅಂದರೆ ಕೊಡೋಕ್ಕೆ ಇವ್ರ ಹತ್ರ ಇಲ್ಲ, ಹಾಗಾಗಿ ಬೇರೆ ದಾರಿ ಇಲ್ಲ, ಸೌದಿಗೂ ಎಕ್ಸ್ಟೆಂಡ್ ಮಾಡಿದ್ದಾರೆ. ಅಂದಹಾಗೆ China, ಸೌದಿ ಮತ್ತು UAE ಈ ಮೂರು ರಾಷ್ಟ್ರಗಳಿಗೇನೆ 1.07 ಲಕ್ಷ ಕೋಟಿ ರೂಪಾಯಿ ದುಡ್ಡನ್ನು ಪಾಕ್ ರೀಪೇ ಮಾಡಕ್ಕಿದೆ. ಜಗತ್ತಿನಾದ್ಯಂತ Soft Drinks ಇಷ್ಟಪಡೋರು ದೊಡ್ಡ ಸಂಖ್ಯೆಯಲ್ಲಿದ್ದಾರೆ. ಅಂಥವರಿಗಾಗಿ Saudi Arabia ದಲ್ಲಿ ಜಗತ್ತಿನ ಮೊತ್ತ ಮೊದಲ ಖರ್ಜೂರದಿಂದ ಮಾಡಿದ Milaf Cola ಅನ್ನೋ ಸಾಫ್ಟ್ ಡ್ರಿಂಕನ್ನು ಲಾಂಚ್ ಮಾಡಲಾಗಿದೆ. ಇದಕ್ಕೆ ಯಾವುದೇ ಸಕ್ಕರೆಯನ್ನು ಮಿಕ್ಸ್ ಮಾಡಿಲ್ಲ.
ಇದು ಆರೋಗ್ಯಕ್ಕೆ ಈ ಸಕ್ಕರೆ ಹಾಕಿರೋ Soft Drinks ಗಿಂತ ಬೆಟರ್ ಅಂತ ಕಂಪನಿ ಹೇಳಿದೆ. ಅಲ್ಲದೆ ಫ್ಲೇವರ್ನಲ್ಲಿ ಯಾವುದೇ ಕಾಂಪ್ರಮೈಸ್ ಮಾಡಿಕೊಳ್ಳದೆ ಸಾಂಪ್ರದಾಯಿಕ ಸೋಡಾದ ಬದಲಾಗಿ ಇದನ್ನು ತಯಾರಿಸಲಾಗಿದೆ ಅಂತ ಸೌದಿಯ ತುರತ್ ಅಲ್ ಮದೀನಾ ಅನ್ನೋ ಕಂಪನಿ ಹೇಳಿದೆ. ಅಮೆರಿಕ ಚುನಾಯಿತ ಅಧ್ಯಕ್ಷ Donald Trump ವೈಟ್ ಹೌಸ್ನ AI and crypto czar adviser ಆಗಿ ಡೇವಿಡ್ ಸ್ಯಾಕ್ಸ್ ಅವ್ರನ್ನ ಆಯ್ಕೆ ಮಾಡಿಕೊಂಡಿದ್ದಾರೆ. ಈ ಡೇವಿಡ್ ಪೇಪಾಲ್ನ ಮಾಜಿ ಚೀಫ್ ಆಪರೇಟಿಂಗ್ ಆಫೀಸರ್ ಕೂಡ ಆಗಿದ್ರು. ತಮ್ಮ ಆಡಳಿತದಲ್ಲಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಮತ್ತು ಕ್ರಿಪ್ಟೋ ಕರೆನ್ಸಿ ಪಾಲಿಸಿಯಲ್ಲಿ ಇವರು ಟ್ರಂಪ್ಗೆ ಹೆಲ್ಪ್ ಮಾಡ್ತಾರೆ. ಇನ್ನು ಕೆನಡಾದಲ್ಲಿ ಭಾರತೀಯ ಮೂಲದ ವಿದ್ಯಾರ್ಥಿಯೊಬ್ಬನ ಹತ್ಯೆಯಾಗಿದೆ. ಗುಜರಾತ್ ಮೂಲದ ಗುರಾಸಿಸ್ ಸಿಂಗ್ ಅಂತ ಇದನ್ನು ಗುರುತಿಸಲಾಗಿದೆ. ಇವರು ಕೆನಡಾದ ಲ್ಯಾಂಪ್ಟನ್ ಕಾಲೇಜಲ್ಲಿ ಸ್ಟಡಿ ಮಾಡ್ತಾ ಇದ್ರು. ತಾನು ವಾಸವಿದ್ದ ವ್ಯಕ್ತಿಯೊಂದಿಗೆ ವಾಗ್ವಾದ ಶುರು ಮಾಡಿಕೊಂಡು ಚಾಕು ಹಾಕಲಾಗಿದೆ ಆಮೇಲೆ ಅಂತ ಹೇಳಲಾಗ್ತಿದೆ. ಆರೋಪಿಯನ್ನ ಪೊಲೀಸರು ಬಂಧಿಸಿದ್ದಾರೆ. ಸ್ನೇಹಿತರೆ, ಭಾರತ Pakistan ದ 1971ರ ಬಾಂಗ್ಲಾ ಹುಟ್ಟಿಗೆ ಕಾರಣವಾದ ಯುದ್ಧದ ಬಗ್ಗೆ ನಾವು ಡಿಸೆಂಬರ್ 3ನೇ ತಾರೀಕಿನಿಂದ ಪ್ರತಿದಿನ ಮಾಹಿತಿ ಕೊಡ್ತಾ ಬರ್ತಿದ್ವಿ. ಇವತ್ತು ಡಿಸೆಂಬರ್ 7 ಅಲ್ವಾ? ಸೊ 1971ರ ಡಿಸೆಂಬರ್ 7ನೇ ತಾರೀಕು ಆ ದಿನ ಯುದ್ಧದಲ್ಲಿ ಏನ್ ಡೆವಲಪ್ಮೆಂಟ್ ಆಯಿತು ಅಂತ ನೋಡೋಣ. ಡಿಸೆಂಬರ್ 6ನೇ ತಾರೀಕು ಭಾರತ ಮತ್ತು ಭೂತಾನ್ ರಾಷ್ಟ್ರಗಳು ಬಾಂಗ್ಲಾವನ್ನ ದೇಶ ಅಂತ ರೆಕಗ್ನೈಸ್ ಮಾಡಿದ್ವು. ಆದರೆ ಯುದ್ಧ ಮಾತ್ರ ನಿಂತಿರಲಿಲ್ಲ. ಈ ನಡುವೆ ಅಮೆರಿಕಲ್ಲಿ ದೊಡ್ಡ ಗೇಮ್ ಆಡುತ್ತೆ. ಅವತ್ತಿಗೆ Pakistan ದ ಸಂಗಾತಿ ಅಂತಿದ್ದ ಅಮೆರಿಕ ತನ್ನ ಸಂಗಾತಿ ರಕ್ಷಣೆಗೆ ಅಂತ ವಿಮಾನವಾಹಕ ಯುದ್ಧ ನೌಕೆ ಎಂಟರ್ಪ್ರೈಸ್ ಅನ್ನ ಬಂಗಾಳ ಕೊಲ್ಲಿಗೆ ಕಳಿಸ್ಕೊಡ್ತು. ಆದರೆ ಈಗ Israel ಪರವಾಗಿ ಮೆಡಿಟರೇನಿಯನ್ ಸಮುದ್ರಕ್ಕೆ, ಅರಬ್ಬಿ ಸಮುದ್ರಕ್ಕೆ, ಕೆಂಪು ಸಮುದ್ರಕ್ಕೆ ಕಳಿಸ್ತಾರಲ್ಲ, ಅದೇ ರೀತಿ ಭಾರತ ವಿರುದ್ಧ Pakistan ಪರವಾಗಿ ಅಣ್ವಸ್ತ್ರ ಸಜ್ಜಿತ ಏರ್ಕ್ರಾಫ್ಟ್ ಕ್ಯಾರಿಯರ್ ಅನ್ನ ಕಳಿಸ್ತು ಬೆದರಿಕೆ ಹಾಕಕ್ಕೆ. ಚಿತ್ರದಲ್ಲಿ ನೀವು ಇದನ್ನು ನೋಡ್ತಾ ಇದ್ದೀರಿ. ಆದರೆ ಆಪತ್ಕಾಲದ ಮಿತ್ರನಾಗಿದ್ದ ಅಂದಿನ ಸೋವಿಯತ್ ರಷ್ಯಾ ಭಾರತದ ಕಡೆಗೆ ಈ ಹಡಗು ಬರೋದನ್ನು ತಡೀತು. ಅಷ್ಟೊತ್ತಿಗೆ ಸೋವಿಯತ್ ಭಾರತದ ನಡುವೆ ಪರಸ್ಪರ ಸಹಾಯ ಮಾಡಬೇಕು ಅಂತ ಸೇನಾ ಒಪ್ಪಂದ ಆಗಿದ್ದ ಕಾರಣ ಅವರು ನ್ಯೂಕ್ಲಿಯರ್ ಸಬ್ಮರೀನನ್ನು ಭಾರತಕ್ಕೆ ಕಳಿಸ್ಕೊಟ್ರು. ಹಾಗೆ ಕ್ರೂಸರ್ ಮತ್ತು ಡೆಸ್ಟ್ರಾಯರ್ಗಳು ಕೂಡ ಭಾರತದ ಪರವಾಗಿ ಬಂದಿರ್ತವೆ. ಇದನ್ನು ತಿಳಿದ ಅಮೆರಿಕ ಯಾಕೋ ಸರಿ ಬರ್ತಾ ಇಲ್ಲ, ಜಾಗತಿಕ ಯುದ್ಧವಾಗಿ ಇದು ಬದಲಾಗ್ಬೋದು ಅನ್ನೋ ಭೀತಿಯಿಂದ ಹಿಂದೂ ಮಹಾಸಾಗರಕ್ಕೆ ಹಿಂದಕ್ಕೆ ಸರಿಯುತ್ತೆ. ಈ ಟೈಮ್ನಲ್ಲಿ ಅವತ್ತಿನ ಅಮೆರಿಕ ಅಧ್ಯಕ್ಷರಾಗಿದ್ದ ನಿಕ್ಸನ್ ಭಾರತದ ಮೇಲೆ ಅಣ್ವಸ್ತ್ರ ಹಾಕೋಕ್ಕೂ ತಯಾರಾಗಿದ್ರು ಅಂತ ಆಮೇಲೆ ರಿಲೀಸ್ ಆದ ಒಂದಷ್ಟು ದಾಖಲೆಗಳು ಹೇಳ್ತವೆ. ಆ ಕಡೆ ವಿಶ್ವಸಂಸ್ಥೆಯಲ್ಲೂ ಅಮೆರಿಕ ದೊಡ್ಡ ಆಟ ಕಟ್ಟಿತ್ತು. ಬಾಂಗ್ಲಾವನ್ನು ಪ್ರತ್ಯೇಕ ದೇಶ ಅಂತ ಒಪ್ಪಿಕೊಳ್ಳದೆ ಎರಡೂ ರಾಷ್ಟ್ರಗಳು ಸೇನೆಯನ್ನು ಹಿಂದಕ್ಕೆ ತಗೋಬೇಕು ಅಂತ ಭದ್ರತಾ ಮಂಡಳಿಯಲ್ಲಿ ರೆಸೊಲ್ಯೂಷನ್ ಮಂಡಿಸ್ತು. ಬಹುತೇಕ ರಾಷ್ಟ್ರಗಳು ಇದನ್ನು ಸಪೋರ್ಟ್ ಮಾಡಿದ್ವು. ಆದರೆ ಸೋವಿಯತ್ ಎರಡನೇ ಬಾರಿಗೂ ವಿಟೋ ಚಲಾವಣೆ ಮಾಡಿದ್ರು. ಇಂಟ್ರೆಸ್ಟಿಂಗ್ ಅಂದರೆ UK ಮತ್ತು ಫ್ರಾನ್ಸ್ ಈ ಮತದಾನದಿಂದ ದೂರ ಉಳಿದ್ರು. ಈ ಮೂಲಕ ಅಮೆರಿಕ ಮತ್ತು ಅವರ ಅವತ್ತಿನ ಚೇಲ Pakistan ಕ್ಕೆ ಜಾಗತಿಕವಾಗಿ ಮುಖಭಂಗ ಆಯಿತು. ಇಷ್ಟಾದರೂ ಈ ಯುದ್ಧ ನಿಲ್ಲಿಸೋಕೆ Pakistan ಮನಸ್ಸು ಮಾಡಿರಲಿಲ್ಲ. ಒಂದು ಕಡೆ ಮುಕ್ತಿ ಬಾಹಿನಿ ಮತ್ತು ಭಾರತೀಯ ಸೇನೆ ಡಾಕಾ ಕಡೆಗೆ ಮುನ್ನುಗ್ತಾ ಇದ್ರೆ, ಮತ್ತೊಂದು ಕಡೆ ಪಶ್ಚಿಮ Pakistan ದಲ್ಲೂ ಯುದ್ಧ ಆಗ್ತಿತ್ತಲ್ಲ. ರಾಜಸ್ಥಾನ್, ಪಂಜಾಬ್, ಕಾಶ್ಮೀರ ಭಾಗದಲ್ಲೂ ಕೂಡ ವಿಪರೀತ ಪ್ರಮಾಣದ ಬಡಿದಾಟ ಆಗ್ತಾ ಇತ್ತು. ಆದರೆ ಈ ಹೊತ್ತಲ್ಲಿ ಭಾರತ ಒಂದು ಮೇಜರ್ ಅಟ್ಯಾಕ್ ಮಾಡ್ತು. ಕರಾಚಿ ಪೋರ್ಟ್ಗೆ ಮತ್ತೊಂದು ಸಲ ಬೆಂಕಿ ಇಡ್ತು. ಅದನ್ನು ಆಪರೇಷನ್ ಪೈಥಾನ್ ಅಂತ ಕರೀತಾರೆ. ಹಾಗಾದ್ರೆ ಅಲ್ಲೇನಾಯಿತು? ಈ ಯುದ್ಧದ ಮುಂದಿನ ದಿನಗಳಲ್ಲಿ 8ನೇ ತಾರೀಕು, 9ನೇ ತಾರೀಕು ಏನಾಗ್ತಾ ಹೋಯಿತು, ಅದನ್ನು ನೆಕ್ಸ್ಟ್ 8 ಮತ್ತು 9ನೇ ತಾರೀಕಿನ ಸುತ್ತು ಜಗತ್ತಲ್ಲಿ ಮಾಹಿತಿ ಕೊಡ್ತೀವಿ. ಮಿಸ್ ಮಾಡದೆ ನೋಡಿ. ಇದಾಗಿತ್ತು ಇವತ್ತಿನ ಜಗತ್ತಿನ ಸುತ್ತಾಟ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.